ಅಲ್ಲ ಕಂಡೆ ಮಗ, ಇದ್ಯಾಕೆ ಫೋನ್ ಮಾಡಿ ಫೋನ್ ಎತ್ನಿವಲ್ಲ, ಏನಾಯ್ತು? ಏನಾಗಬೇಕವ, ಏನಾಗಬೇಕು? ಅಲ್ಲ ಕಣ್ ಪದ್ಮ, ಇದಕ್ಕೆ ಹಿಂಗೆ ಆಡ್ತಾ ಇದೀಯ? ನಾನು ಏನು ನಿಲ್ವ ಫೋನ್ ಮಾಡಿ ಏನಂದೆ ನಾನು? ಭಾನುವಾರ ದಿವಸ ಐನೂರು ಬರಕ್ಕೆ ಹೇಳವ್ರೆ, ಅದೇನಾವ ತೋರ್ತಂಗಾಯ್ತು ಕಿರ್ತಂಗಾಯ್ತು, ನಿಮ್ಮ ಅಣ್ಣ ಕಣ್ಣು ಕಾಣಿಸ್ಕೊಂಡ ಅಂತ ಹೇಳಿಲ್ವಾ? ಹೇಳವ್ರೆ ಐನೂರು, ನಿಮ್ಮ ಮಗಳು ಬರಬೇಕು ಅಂದ್ಬಿಟ್ಟು ಬರ್ಬೇಕು ತಾನೆ. ಎಲ್ಗೂ ಬರೋಕಿಲ್ಲ ಕಣವ ನಾನು. ನಿನ್ನ ಬುದ್ಧಿಗಳು ನನಗೆ ನಿಜಕ್ಕೂ ಒಂಚೂರು ಸಟ್ಟೆಗೂ ಹಿಡಿತಿಲ್ಲ ಕಣವ. ಭಾಳ ಬೇಜಾರಾಗ್ಬಿಟ್ಟದ ನನಗೆ ನಿಜವಾಗ್ಲೂ. ನೀನು ನಮ್ಮ ಮೌನಿಯ ಅಂತ ಅನಿಸ್ತದೆ. ಇದಕ್ಕೆ ಹಿಂಗೆ ಮಾತಾಡಿಯ ನೀನು? ನಾನೇನು ಮಾಡ್ದೆ? ಅಲ್ಲ ಕಣವ, ನಾನೊಂದು ಮಾತು ಹೇಳ್ತೀನಿ, ಬೇಜಾರು ಮಾಡ್ಕೋಬೇಡ ನೀನು. ಅದಕ್ಕೆ ಬಸ್ರಿ ಅನ್ನೋದು ಗೊತ್ತು ತಾನೆ? ಅದು ಹೆಂಗೆ ಪರಂಗಿ ಅಂತ ಅನ್ಕೊಟ್ಟೆ ನೀನು? ಹೆಂಗವ ತಂದ್ಕೊಟ್ಟೆ ನೀನು? ಕೂದ್ಬಿಟ್ಟು ಯಾಕೆ ಕೊಟ್ಟೆ ನೀನು? ತಿನ್ಬೇಡ ಅಂತ ಹೇಳ್ಬೇಕಾಗಿತ್ತು ನೀನು. ನೀನು ಬೇಕು ಅಂತಾನೆ ಮಾಡಿರೋದು ಕಣವ. ನಾನಂತುವೇ ನಿಜವಾಗ್ಲೂ ಅವ್ವ, ನೀನು ಏನಾರು ಅನ್ಕೋ, ದೇವ್ರ ಹಣೆಗೂ ನಮ್ಮ ಅಪ್ಪನ ಮನೆ ಹಾಳಾಗಲಿ, ನಮ್ಮ ಅಪ್ಪನ ಆಸ್ತಿ ಹೊಡಿಬೇಕು, ನಮ್ಮ ಅಪ್ಪನ ಮನೆ ಇರೋದು ನನಗೆ ಆಯ್ತದೆ, ಅವ್ಗೆ ಮಕ್ಳಾಗ್ಬಾರ್ದು, ಇವೆಲ್ಲ ನಾನು ಮುನ್ಸಲು ನಾನು ಕನ್ಸು ಮನ್ಸಲು ಎಣಿಕೆ ಮಾಡೋಕ್ಕಿಲ್ಲ. ಏನೋ ನನಗೆ ನಿಜವಾಗ್ಲೂ ಎಷ್ಟು ಖುಷಿ ಆಯಿತು ಗೊತ್ತಾ? ಅಣ್ಣಾರ ನಮ್ಮ ಬಿಟ್ಟು ಹೊಂಟೋದ, ಹೆಂಗೋ ನಮ್ಮ ವಂಶದ ಕುಡಿ ಹೊತ್ತಿಗೆ ಹೊಟ್ಟೆಲಿ ಬೆಳೀತದನಂತ ನಿಜವಾಗ್ಲೂ ಎಷ್ಟು ದೇವ್ರಿಗೆ ಕೈ ಮುಗ್ದಿದನೋ, ಎಷ್ಟು ಭಗವಂತನ ಬೇಡಿದನೋ ನಾನು, ಅದು ನನಗೆ ಮಾತ್ರ ಗೊತ್ತು. ನೀನು ಅದು ಹೆಂಗವ ನೀನು, ಅದು ಹೆಂಗವ ನೀನು, ನಿನ್ಗೆ ಹೆಂಗವ ಮನ್ಸ್ಬತ್ತು, ನಿನಗೆ ಹೆಂಗೆ ಬಸ್ಸು ಹೆಂಗೆ ಮನ್ಸ್ಬತ್ತು ಹೇಳು? ಹೆಂಗವ ಕುಯ್ಕೊಟ್ಟೆ ನೀನು ಅಣ್ಣ? ತಿನ್ನು ಅಂತ ಹೇಳ್ದ ನಾನು. ಇದೊಳ್ಳೆ ಸರಿ ಆಯ್ತು ಕಣೆ, ಎಲ್ಲ ಒಳ್ಳೆ ಇಟ್ಕೊಂಡೊಳ್ಳೆ ನನ್ನ ಜೀವ ತೆಗಿತಾ ಇದ್ದೀರಲ್ಲ ನೀವು. ಸರಿ ಕಂದ್ಬಿಡು. ಏಯ್, ನಾನು ಹೇಳ್ತೀನಿ ಕೇಳ್ಕೊಂಬಗ. ಹಿತ್ಲಲ್ಲಿ ಮರದಲ್ಲಿ ಹಣ್ಣಾಗಿತ್ತ ಕುಯ್ಕ ಬಂದು ವಾರ್ಕೊಟ್ಟೆ. ಇವಳು ಸಾ ನಿಂಗಕ್ಕ ತಾಯಕ್ಕ ಎಲ್ಲ ಬತ್ತಾನೆ ಇದ್ರಲ್ಲ, ಕೆಂಪಿ ಗಿಂಪಿ ಎಲ್ಲ ಬತ್ತಾರಲ್ಲ, ಕೊಡ್ಲಿ ಅಂದ್ಬಿಟ್ಟು ಕೂದಿ ಕೊಟ್ಟೆ ಕಣೆ. ತಿನ್ಲಿ ಅಂತ ಹೇಳಿದ್ನೇ ತಿನ್ನುವಂತ. ಸಣ್ಣ ಮಗುವ ಗೊತ್ತಿತ್ತಿಲ್ವ ಅವಳಿಗೆ? ಏನು ಎಳೆ ಮಗುವ, ಏನು ಗೊತ್ತಾಯ್ತಿಲ್ಲ ಕಣೋ ನಂಗಿದ್ದದ. ಒಳ್ಳೆ ದಡ್ಡ ದಡ್ಗ ಅತ್ತಿಯಲ್ಲ ಮಗ ನೀನು, ತಿರ್ಗವ ನೀನು ಪದ್ಮ. ಅವಳೇನೋ ತಿಳುವಳಿಕೆ ಇಲ್ದಾನೆ ಬೊಗಳ್ತಾಳೆ ಅಂದ್ರೆ ನಿನಗೂ ತಿಳುವಳಿಕೆ ಬೇಡವಾ? ಹಂಗಾರೆ ನನ್ನ ಬಗ್ಗೆ ನಿಂಗೆ ನಂಬಿಕೆನೇ ಇಲ್ವಣೆ? ನನಗೆ ವಾ ಇಷ್ಟು ದಿವಸ ನಂಬಿಕೆ ಇತ್ತು ನಿನ್ನ ಮೇಲೆ. ನಿಜವಾಗ್ಲೂ ನನ್ನ ನಂಬಿಕೆ ಎಲ್ಲ ನೀನು ಕಳ್ಕೊತಾ ಇದ್ದಿ ಕಣವ, ಅದಂತೂ ನಿಜನೇ ನಾನು ಹೇಳ್ತಾ ಇರೋದು. ನೀನು ನೀನು ಅಂಥವಳಾಗಿದ್ರೆ ನೀನು ನೀನು ಒಂಚೂರು ಆರೆಯ, ಒಂಚೂರು ಆರೆ ನಿನ್ನ ಮಗವ ಹಿಂಗೆ ಪ್ರೆಗ್ನೆಂಟ್ ಅಂತ ಗೊತ್ತಿದ್ರು ಒಂದು ದಿವಸ ನೀನು ಖುಷಿ ಪಟ್ಕೊಂಡು ಆ ವಿಷಯದ ಬಗ್ಗೆ ಮಾತಾಡ್ನಿಲ್ವಲ್ಲ ನಾನು ಕೊಟ್ಟು ನೀನು ಬೇರೆ ಕೊಟ್ಟು ಬೇಡ ಕಣವ, ನಾನು ಕೊಟ್ಟು ಹೇಳ್ಬೇಕಾಗಿತ್ತಾನೆ. ಹಾಂ, ಬೇರೆ ಕೊಟ್ಟು ಬೇಡ ಕಣವ, ನಾನು ಕೊಟ್ಟು ಹೇಳಿದೆ ನೀನು ಒಂದು ಮಾತಾ. ಹೆಂಗೋ ಬಿಡವ, ಹೆಂಗೋ ನನ್ನ ಮಗ ಮತ್ತೆ ಹುಟ್ಟು ಬರ್ತಾವನಲ್ಲ, ಹೆಂಗೋ ಸಂತೋಷ ಆಯ್ತು ಅಂತ ಒಂದು ಮಾತಂದಿದ್ಯಾ ನೀನು. ನಿನಗೆ ನಿನ್ನ ಮಕ್ಕಳಲ್ಲಿ ಒಂಚೂರು ಖುಷಿನೇ ನೋಡಿಲ್ಲ ನಾನು. ಅಯ್ಯ ಮಾಡು ಬಂಗ್ವ, ನಿನಗೂ ಮಾಡೋಕ್ಕೆ ಏನಿಲ್ಲ. ಅಲ್ಲ ಕಣೆ, ಈ ವಯಸ್ಸಲ್ಲಿ ಅವ್ರಿಗೆ ಎಂತೆ ಮಗ ಬೇಕನೆ, ಎಂತೆ ಮಗ ಬೇಕು? ಒಳ್ಳೆ ದಡ್ಗಾಡ್ತೀಯಲ್ಲ ನೀನು, ದಡ್ಡಾಟಿ ಹೆಂಗೆ ಕೂತ್ಕೋ ಮಗ, ನನ್ನ ಮಾತು ಕೇಳು. ನಾನು ನಿನ್ನೊಳಗೆ ಕೇಳ್ತಿರೋದು ಆಯಿತಾ? ಈಗ ಈ ವಯಸ್ಸಲ್ಲಿ ಮಕ್ಳು ಎತ್ಕೊಂಡು ಮರಿ ಎತ್ಕೊಂಡು ಏನು ಮಾಡ್ತಿದ್ಲವಳು? ಏನು ಮಾಡ್ತಿದ್ಲನೆ? ಏನು ಮಾಡಕ್ನೆ? ಏನು ಮಾಡಕ್ಕೆ ಹೇಳು? ಯಾವ ಮಕ್ಕಳು ಮರಿ ಯಾಕೆ ಬೇಕು ಈಗ ಅವಳಿಗೆ? ಯಾಕೆ ಬೇಕೋ ಹೇಳು? ಹೆಂಗೋ ಸದ್ಯಕ್ಕೆ ಯಾವ್ದಾರು ಸಾಕು ಅಂತಾನೆ ಇದ್ದಿದ್ದು ನಾನು ಮುನ್ಸಲ್ವೇ ಗೊತ್ತಾ? ಏನು ಮಾಡಕ್ಕೀಗ? ನನ್ನ ಮಗನೇ ಹೋದ್ಮೇಲೆ ಅವಳ ಹೊಟ್ಟೆಲಿ ಹುಟ್ಟೋ ಮಗಿನ ಕಟ್ಕೊಂಡೇನು ಹೆಂಗೋ ಇರೋ ಆಸ್ತಿ ಬದುಕು ಬಾಳೆಲ್ಲವ ಅವನಿಗೆ ಹಾಕಿ ಮಗಿಗೆ, ನಿನ್ನ ಮಗನಿಗೆ. ಸುಮ್ಮನಿರು. ಏನು ಮಾಡಕ್ಕೀಗ? ಇವಳು ಅವಳು ಎತ್ತಿ ಅವಳು ಸಾಕಿ ಸಲ್ವಿ ಅದು ದೊಡ್ಡದಾಗಿ ನಮ್ಮ ಸಾಕದಲ್ಲಿ ಇರಲಿ. ಏನು ಮಾಡಕ್ನೆ ಅದು? ಏನು ಮಾಡಕ್ಕೆ ಹೇಳು? ಹಂಗಾರೆ ನೀನೇ ಬೇಕು ಅಂತ ಪರಂಗೇನು ಕುಯ್ ಕೊಟ್ಟಿದ್ದಿ, ಒಪ್ಕೊ ಅದನ್ನುವೇ. ಅದೇ ಒಪ್ಕೋತಿಲ್ವ ನೀನು? ಅದೇ ಒಪ್ಕೋತಿಲ್ಲ? ಒಪ್ಕೋ ಅದನ್ನುವೇ. ಅಯ್ಯೋ ಅದಕ್ಕೆ ಅನ್ಕೋ. ಏನೀಗ ಯಾರು ಒಳ್ಳೇದು ಮಾಡಿದೆ? ನಿನ್ನೊಳಗೆ ತಾನೇ. ಹೋಗವ ಹೋಗವ, ಸುಮ್ಮನೆ ಯಾರು ಏನಾರು ಅನ್ಗಿನ್ಬಿಟ್ಟವ್ರು ನಿನಗೆ. ನೀನು ಸರಿಯಾಗಿ ಮಾತಾಡ್ತಾ ಇದ್ದಿ ಕತೆ ನೀನು. ಅಲ್ಲಕನವ, ನೀನು ಒಂದು ಹೆಣ್ಣಾಗಿ ಇನ್ನೊಂದು ಹೆಣ್ಣು ಜನ್ಮ ಹೆಂಗೆ ಅಂತ ಅರ್ಥ ಮಾಡ್ಕೊಳಕ್ಕೆ ಬಾಬಾ ನೀನು. ಒಂದ್ಗಳಿಗೆ ನಾನು ಕಾಣಿಲ್ಲ ಅಂದರೆ ಹುಡ್ಕಾಡ್ತಿ ತಡ್ಕಾಡ್ತಿ. ಈಗ ನೋಡು, ಭಾನುವಾರ ದಿವಸ ಬಂದಳೋ ಇಲ್ವ ಅಂದ್ಬಿಟ್ಟು ಕರೆಯೋಕ್ಕೆ ಊರು ಗಂಟೆ ಬಂದಿದೀಯೇ. ಹಂಗೆ ಅಲ್ವಾ? ಈಗ ಕಟ್ಕೊಂಡಿರೋ ಗಂಡು ಇಲ್ಲ, ಹೆಂಗೋ ಸದ್ಯಕ್ಕೆ ಇದಾರೆ ಮಗನಾರ ಆಯ್ತಲ್ಲ ಅಂತ ಇದು ಅದಕ್ಕೆ ಧೈರ್ಯವಾಗತ್ತಲ್ಲ, ಆ ಧೈರ್ಯ ಯಾರು ಮಾಡ್ಬೇಕಾ? ಯಾಕವ ಯಾಕವ ಹಿಂಗೆ ಆಡ್ತಿದ್ದೀನಿ ನೀನು? ಅದು ಏನಿದ್ರು ನನ್ನ ಮಗ ನಿನ್ನ ಹೆಸ್ರು ಹೇಳಕ್ಕಿಲ್ಲ ಕಣವ, ಅಪ್ಪನ ಹೆಸ್ರು ಹೇಳೋದು.
ಅಪ್ಪನ ಹೆಸರಾಗಲಿ ನಿನ್ನ ಹೆಸರಾಗಲಿ ಹೇಳೋದು. ಹೊತ್ತಿಗೆ ಹೊಟ್ಟೆಲಿ ಊಟ ಮಗ ಹೊರ್ತು ನನ್ನ ಹೊಟ್ಟೆಯಲ್ಲಿ ನನ್ನ ಮಗ ನಿನಗೆ ಯಾವುದೇ ಕಾರಣಕ್ಕೂ ನಿನ್ನ ಹೆಸರು ಹೇಳಕ್ಕಿಲ್ಲ. ಆ ತಾತನ ಹೆಸರು ಅವ್ನು ಹೇಳ್ಕೊತಾನೆ. ಯಾರನ್ನ ನಿನ್ನ ಹಳಿ ಮೈನ ಅಪ್ಪನ ಹೆಸರು ಹೇಳ್ತದೆ ಹೊರ್ತು ಇಲ್ಲಿದು ನಿನ್ನ ಹೆಸರು ಹೇಳಕ್ಕಿಲ್ಲ. ನಿನ್ನ ಹೆಸರು ಹೇಳೋದು ಯಾವತ್ತಿದ್ರು ಚಿನ್ನುನೇ ನಿನ್ನ ಹೆಸರು ಹೇಳೋದು. ಈಗ ಹೊಟ್ಟೆಲಿ ಹುಟ್ಟದಲ್ಲ ಅದಕ್ಕೆ ಹೊಟ್ಟೆಲಿ ಅದೇ ನಿಮ್ಮ ಹೆಸರು ಹೇಳೋದು. ಯಾಕೆ ನೀನು ಅರ್ಥ ಮಾಡ್ಕೊಳಕ್ಕಿಲ್ಲ ನೀನು? ನನಗೆ ಯಾವ ಆಸ್ತು ಬೇಡ, ಬದುಕು ಬೇಡ, ಹೋಗ ಹೋಗೋ. ನೀನು ಈ ಥರ ಬುದ್ಧಿ ಕಲ್ತಿದಿ ಅಂತ ನಾನು ಕನ್ಸು ಮನ್ಸಲ್ಲಿ ಅಂದ್ಕೊಂಡಿದ್ದಿಲ್ಲ ಕತೆ. ಇನ್ನ ಏನೋ ಅನ್ಕೊಬಿಟ್ಟಿದೆ ಕಣವ. ಯಾಕವ ನೀನು ಹಿಂಗೆ ಕಲ್ತ್ಕೊಬಿಟ್ಟೆ ನೀನು? ಯಾಕೆ ಹಿಂಗೆ ಕಲ್ತ್ಕೊಬಿಟ್ಟೆ ನೀನು? ಇವೆಲ್ಲ ಬೇಕವ ನಿನಗೆ? ಹಾಂ, ಈ ಥರ ದುರ್ಬುದ್ಧಿ ಬೇಕಾ ನಿನಗೆ? ಸಾಯ ಗಂಟ್ಲು ಇನ್ನು ಅಪ್ಪನ ಮನೆ ಅಂತ ಕಾಲಕ್ಕಿಲ್ಲ ನಾನು. ನೀನು ಇಷ್ಟು ಮಟ್ಟಿಗೆ ಬದಲಾವಣೆ ಆಗಿದೆಯಾ ಅಂದಮೇಲೆ, ನಮ್ಮ ಅಣ್ಣನ ಮಗಿನ ನೀನು ಬೇಡ ಅನ್ನೋ ಲೆಕ್ಕದಲ್ಲಿ ನೀನು ಬಂದಮೇಲೆ ನಿನ್ನ ಅಮ್ಮ ಏನ್ಬಿಡ್ತೀನಿ, ನಾನು ಸುದ್ದಿಗೆ ಬರ್ಬೇಡ ಕಣವ ನೀನು. ಹಂಗಲ್ಲ ಕಣವ, ನನ್ನ ಮಾತು ಅರ್ಥ ಮಾಡ್ಕೊ. ಏನು ಮಾಡಕ್ನೆ ಈಗ ಅವಳಿಗೆ ಮಗ ಏನು ಮಾಡಕ್ಕೆ ಹೇಳು? ಮುಚ್ಚವ ಬಾಯ ನೀನು. ಇನ್ನೊಂದ್ಸತಿ ನೀನು ಮಾತಾಡ್ನೆ ಬೇಡ ನೀನು. ಏನು ನೀನು ಗನದಾರಿ ಕೆಲಸ ಮಾಡಿರೋಂಗೆ ಹಿಂಗೆ ಮಾತಾಡ್ಬೇಡ ಕಣವ ನೀನು. ಮಾತಾಡಿದ್ರು ನಿಜಕ್ಕೂ ನೀನು ಮಾತಾಡಕ್ಕೂ ಯೋಗ್ಯತೆ ಉಳಿಸ್ಕೊಂಡಿಲ್ಲ ನೀನು. ಏನು ಮಗ ಹಿಂಗೆಲ್ಲ ಮಾತಾಡ್ತೀಯ ನೀನು? ನಾನು ಹೇಳಿದ್ದು ನಿನ್ನೊಳಗೆ ಕೆಲ್ವಣೆ ಆಸ್ತಿ ಬದುಕೆ ಕಂಡೋರ್ ಕರ್ಕೊಬಂದು ಕುಣಿಸ್ಬೇಕಲ್ಲ, ಹೆಂಗೋ ನನ್ನ ಮಗನಿಗೆ ಆಯ್ತದೆ ಅಂತ ಆಸೆ ಮಾಡಿದೆ ನಾನು. ತಪ್ಪೇ? ಭಗವಂತ ಬೇಕಾದಂಗೆ ಕೊಟ್ಟನ್ ನಮಗೆ. ಕಂಡೋರ್ದ ಆಸೆ ಪಡು, ಕಂಡೋರ್ದ ದುರಾಸೆ ಪಟ್ಕೊ ಅಂತ ನಮಗೆ ಆದ್ನವೇ ನನಗೆ ಆಸೆ ಕೊಟ್ಟಿಲ್ಲ ಕಣೋ ಅಷ್ಟು ಮಟ್ಟಿಗೆ. ನಮ್ಮ ಅಪ್ಪನ ಮನೆ ಚೆನ್ನಾಗಿರ್ಲಿ ಅಂತ ಎಲ್ಲಿದ್ರು ಹಾಲು ಉಕ್ಕಂಗೆ ಉಕ್ಲಿ ನಮ್ಮ ಅಪ್ಪನ ಮನೆ ಅಂತ ಆಸೆ ಮಾಡ್ತೀನಿ ಹೊರತು ಆ ಜಾಗಕ್ಕೆ ನಾನು ಬಂದು ಕುತ್ಕೋಬೇಕು, ನನ್ನ ಮಗ ಬಂದು ಕುತ್ಕೋಬೇಕು, ಅವ್ರ ಮನೆ ಹಾಳಾಗಬೇಕು ಅನ್ನೋದು ನನ್ನ ಮನ್ಸಲ್ಲೂ ಇಲ್ಲ. ತಿಳ್ಕೊಬಿಡು ನೀನು. ನನಗೆ ಗೊತ್ತಿಲ್ವವ ನಿನ್ನ ಬುದ್ಧಿ ಅಂತಿದ್ದು ಅಂತ. ಮತ್ತು ನೀನು ಯಾವ ಕಚಡ ಕೆಲಸ ಕಲ್ತಿದ್ದೀವಲ್ಲ ನೀನು? ಎಂಥ ಕಚಡ ಕೆಲಸ ಕಲ್ತಿದ್ದೀನಿ ನೀನು? ಮನೆ ಹಾಳು ಕೆಲಸವಾ, ಮನೆ ಮುರ್ಕ ಕೆಲಸವಾ? ಥೂ, ನಿಜಕ್ಕೂ ಏನೋ ಮೂವು ಅಂತ ಹೇಳ್ಕೊಳಕ್ಕೆ ನಾಚಿಕೆ ಆಯ್ತದ ನನಗೆ. ಇನ್ನೊಂದ್ಸತಿ ಅವ ನಿನ್ನ ಕಾಲು ಕಟ್ಕೊಬಿಡ್ತೀನಿ. ನಿಂದ ಅಮ್ಮಯ್ಯ ಇಂಥ ಈ ಎಸ್ಕೆ ತಿನ್ನೋ ಕೆಲಸ ಮಾಡ್ಬೇಡಕನ ನೀನು. ಆಯಿತು ಬಿಡು ನಿಮಗ, ಆಯಿತು ಬಿಡು. ಈಗ ಏನಾಯ್ತು ಅಂತ ಹಿಂಗೆ ಆಡ್ತಿದ್ದೀನಿ ನೀನು? ಹಾಂ, ಏನಾಯ್ತು ಅಂತ ಹಿಂಗೆ ಆಡ್ತಾಯಿದ್ದಿ? ಈಗೆಲ್ಲ ಹುಷಾರಾಗಿಲ್ವ ಅವಳು? ಚೆನ್ನಾಗಿ ಅವಳೆಕ ಸುಮ್ಕೆ ನಡಿ ಎದ್ದಿ. ಮಾಡೋದಾದ್ರು ಮಾಡ್ಬಿಟ್ಟು ನಿನ್ನ ಮಕ್ಕಳಲ್ಲಿ ಒಂದು ಚೂರಾರೆ ಪಶ್ಚಾತ್ತಾಪದ ಲಕ್ಷಣನೇ ಕಾಣ್ತಿಲ್ವಲ್ಲವ. ತಪ್ಪು ಮಾಡ್ತಾರೆ ಮುನ್ಸ, ತಿದ್ದಿ ನಡಿಬೇಕು. ನಮ್ಮವ್ವ ಈ ಥರ ಕಟ್ಟಿಗೆ ಈ ಥರ ಮುನ್ಸತ್ವ ಇಲ್ಲ ನಮ್ಮವ್ವನಿಗೆ, ಹಿಂಗೆ ಅವಳೆ ಅಂತ ನಾನು ಕನ್ಸು ಮನ್ಸಲ್ಲಿ ಅಂದ್ಕೊಂಡಿದ್ದಿಲ್ಲ ಕಣವ ನಿನ್ನ ಬಗ್ಗೆ. ಆಯಿತು ನಡ್ನೆ, ತಪ್ಪಾಯ್ತು ನಡ್ನೆ, ತಪ್ಪಾಯ್ತು ನಡಿ. ನಾನು ಈಗಂತೆ ಮಗ ಅದು ಹುಟ್ಟಿ ಅದು ಇದು ಬ್ಯಾಲ್ದು ಇದೆಲ್ಲ ಆಗಿರಾಗ್ಲೇ ರಾಮಾಯಣ ಆಗ ಬತ್ಲಿಗೆ ಆಗ್ದಾರ ಆಯ್ತದೆ ತಗೆ ಅನ್ಕೊಂಡು ನಾನು ಹಂಗೆ ಮಾಡಿದೆ. 2 ತಿಂಗಳಾಗದೆ ಅದೇನು ಗ್ಯಾರಂಟಿ ಇದ್ದದ? ನೀನು ಒಳಗೆ ಆಡ್ತಾ ಕುಂತಿದೆಯಲ್ಲ. ಆದಷ್ಟು ಉಳಿಸ್ಕೊಳ್ಳೋದು ನೋಡ್ಬೇಕು ಹೊರ್ತು ಕಳ್ಕೊಳ್ಳೋದು ನೋಡೋದಲ್ಲ. ಅದು ದೇವ್ರಿಗೆ ಬಿಟ್ಟಿರೋ ದೇವ್ರ ಇಚ್ಛೆ ಅದು. ಯಾರು ನಿನ್ನ ತಪ್ಪಿಸ್ಕೊಳಕ್ಕೆ ಪರಂಗೇನು ತಿನ್ಸಿದಿ, ಆಯುಸ್ ಗಟ್ಟಿಯಾಗಿರೋದಕ್ಕೆ ಅದು ಉಳ್ಕೊಂಡಿರೋದು ತಿಳ್ಕೊಬಿಡು. ಉಳ್ಕೊಳ್ಳಿ ಯಾಕವ ಸಾಕ್ಲತ್ತೆ, ನಾನು ಬೇಡ ಅನ್ನ. ಆಯ್ತು ಬಾ, ನನಗೇನು ಯಾವ ಸುದ್ದಿಗೆ ಹೋಯ್ಕಿಲ್ಲ, ಇನ್ಮೇಲೆ ಗೊತ್ತಾಗೋಯ್ತು ಕತೆ. ಹೇಳ್ತೀಯೇ ಕಂಬ್ಳಿ ಚಿನ್ನನ ಕರ್ಸ್ಕೊಂಡು ಹಾಸ್ಪಿಟ್ಲಿಗೆ ಹೋಗೋಣ ನೋಡಿ ನಿಮ್ಮ ಅದಕ್ಕೆ ಯಾವ ಥರ ಬುದ್ಧಿ ಕಲ್ತಾಳೆ ಅಂದ್ಬಿಟ್ಟು ಗೊತ್ತಾಯ್ತು ವಿಷಯ ನನಗೆ. ಇನ್ನೊಂಚೂರು ಹೋಗ್ಲಿಲ್ಲ ಅಂದಿದ್ರೆ ಅದಕ್ಕೆ ಜೀವಕ್ಕೂ ಅಪಾಯ ಆಗೋದು, ಮಗಿನ ಜೀವಕ್ಕೂ ಅಪಾಯ ಆಗೋದಂತಲ್ಲ. ಯಾವ ಕರ್ಕೊಂಡೋಗಿ ಸೇರ್ಸರ್ತಾನೆ. ಈಗ ಏನು ನಿನಗೆ ತೊಂದರೆ? ಏನು ತೊಂದರೆ ಮಗ? ಏನೇ ನೋಡು, ಹೇಳ್ತೀನಿ ಕೇಳ್ಕೊ ನನ್ನ ಮಾತಾ. ನೀನು ಏನೇ ಹೇಳು, ಎಷ್ಟು ಬೇಕಾದ್ರೆ ಹೇಳು. ಆ ಮಗ ಈಗ ನೀನು ಹೇಳ್ದೆ ಇಲ್ಲಿ ಗಂಟ್ಲುವೆ ಹಿಂಗೆ ಪರಂಗಿ ತಿನ್ನಿಸ್ತಲ್ಲ, ಹಿಂಗೆ ಮಾಡ್ದಲ್ಲ ಮುಟ್ತಲ್ಲ ಅಂತ ಇದನ್ನೆಲ್ಲ ಒಪ್ಕೋತೀನಿ. ಆದ್ರೂ ಮಾತ್ರ ಕತ್ತೆಲ್ಲ ಅವಡಿರ ಅವನು ಮಗಳನ್ನೂ ನಮ್ಮ ಮನೆ ಒಳಗೆ ನಾನು ಸೇರ್ಸಕ್ಕಿಲ್ಲ ಕಣೆ ಮಗ. ನಾನಂತೂ ನಾನು ಸೇರ್ಸಕ್ಕಿಲ್ಲ ಗುರ್ಸಟ್ಟಿರ. ಅಲ್ಲಿ ಓಪನ್ ಮುಂಡೆ ಇರೋದ್ರಿಂದ ನನ್ನ ಮಗ ಸತ್ತ. ನನಗೆ ಎಷ್ಟು ಹೊಟ್ಟೆ ಉರಿಕಿಲ್ವಣೆ, ನನಗೆ ಎಷ್ಟು ಹೊಟ್ಟೆ ಉರಿಕಿಲ್ಲ. ಕೊಡ್ಬಾರ ಟೆನ್ಷನ್ ಕೊಟ್ಟು ಕೊಟ್ಟು ನನ್ನ ಮಗನ ಸಹಾಯ ಮಾಡಿದ್ರಲ್ಲೇ ನನಗೆ ಹೊಟ್ಟೆ ಉರಿಕಿಲ್ವಾ? ಆ ಮುಂಡೆನ ತಿರ್ಗವ ಹತ್ರ ಸೇರ್ಸ್ಕೋಬೇಕಾ? ಇವಳು ನಂಟುಸ್ತಾನೆ ಬೆಳೆಸ್ಬೇಕಾ? ಸತ್ರು ಸಾಯಳು, ಇದ್ರ ಇರೋಳು ಸತ್ರು ಸಾಯ್ಬೋದಾಗಿತ್ತು. ಆ ಗುರ್ಸಟ್ಟಿರ್ ಕರೆದು ಬಿಟ್ಟು ಹಾಸ್ಪಿಟ್ಲಿಗೆ ಹೋಗ್ಬೇಕನ್ನೋದು ಏನಿತ್ತು? ಇನ್ನೇನು ಸಾಯ್ಬೇಕಾಗಿತ್ತ? ಒಟ್ಟಿಗೆ ಸತ್ತೋಗ್ಬಿಟ್ರೆ ನಿಂಗೆ ನೆಮ್ಮದಿಯಾಗಿರೋದ? ಅವ್ವ, ನೀನೊಂದು ಮಾತಾಡ್ತೀನಿ ಕೇಳ್ಕೊ. ನಮ್ಮ ಹೊತ್ತಿಗೆಗೆ ಏನಾದ್ರು ಹೆಚ್ಚು ಕಮ್ಮಿ ಆದ್ರು ಮಾತ್ರ ಹಾಂ, ಅವಳದು ನನಗೆ ಒಂದು ಹೆಣ್ಣು ಜನ್ಮ. ಅವಳೇನಾರು ಹೆಚ್ಚು ಕಮ್ಮಿ ಆದರೆ ನಿನ್ನ ಮಗಳು ಆವತ್ತೇ ನಿನ್ನ ಪಾಲಿಗೆ ಸತ್ತೋದ್ಲು ಅಂತ ತಿಳ್ಕೊಬಿಡು, ಆಯ್ತಾ? ನೀನು ಏನಾರು ಗಂಗೆ ಅದಕ್ಕೆ ಒಂಚೂರು ತೊಂದರೆ ಕೊಟ್ಟರು ಮಾತ್ರವೇ ನಾನು ಸುಮ್ಕಿರಕ್ಕಿಲ್ಲ ಕಣವ. ನಮ್ಮ ಹೊತ್ತಿಗೆ ಎಷ್ಟೆಲ್ಲ ಇದು ಮಾಡೋ ಸಹಾಯ ಮಾಡೋದೇನೋದು ನಾನು ಅನ್ಸ್ಕೋಬೇಕು ಮನ್ಸ. ಈ ವಯಸ್ಸಲ್ಲಿ ಮದುವೆಯಾಗಿ ಎಷ್ಟೆಲ್ಲ ವನವಾಸತ್ತಿ ಎಷ್ಟು ಇದು ಮಾಡಿದದು. ಸರಿ ಬುಡ್ನೆ, ಆಯಿತು. ಇನ್ಯಾಕನೆ, ಇನ್ಯಾಕೆ ಅವಳು ಸುದ್ದಿ, ಇನ್ಯಾಕೆ ಅವಳು ಸುದ್ದಿ? ನೋಡು, 2 ತಿಂಗಳಾಗಿತ್ತು, ಚಟ್ರ ಪಟ್ರ ನಂಗೆ ಉಟ್ಕಿಟ್ಟದು ಮಗ ಅಂದ್ಬಿಟ್ಟು ಹೋದ್ರು ಓಲಿ ಅಂತ ಪರಂಗಿ ಅಂತ ಅಂದ್ಕೊಟ್ಟಿದ್ದು ನಿಜವೇ, ಸರಿಯಾ? ಆಯಿತು ಬಿಡು, ಗಟ್ಟಿ ಪಿಂಡ ಉಳ್ಕೊಂಡ್ರು ಉಳ್ಕೊಳ್ಳಿ, ಒಳ್ಳೇದಾದ್ರೆ ಆಗಲಿ ಬಿಡು. ಈಗ ಬೇಡ ಅಂತ ಇದ್ದಾನ. ಇನ್ನೊಂದ್ಸತಿ ಇಂಥ ಕೆಲಸವ ಯಾವ ಕಾರಣಕ್ಕೂ ಮಾಡಬೇಡ ನೀನು. ಸರಿ ಆಯಿತು, ಬಾ ಈಗ, ಬಡ ಈಗ. ಆಯಿತು, ಈಗ ಸುಮ್ಮನೆ ನೀನು ಇದು ಬೇಜಾರು ಮಾಡ್ಕೊಬೇಡ, ನಡಿ ಈಗ ನೀನು. ಅದೇನು ಅವ್ನ ಸಮಸ್ಯೆ ಏನು ಕೇಳಕ್ಕಾಯ್ತದೆ ಏನು? ಅವತ್ತು ಹೊಸಿಗಾತ್ರ ಖರ್ಚ್ಕೊ ಬಂದು ನಿಮಗೆ ನನಗೆ ಗಾಬರಿ ಇಡ್ತದಂಗೆ ಆಯಿತು. ಹಿಂಗೆಲ್ಲ ಮಾಡಿದ್ರೆ ನಿನ್ನೇನಾದದು? ಅವನಿಗೆ ನೆಮ್ಮದಿ ಸಿಗೋದು ಬೇಡವಾ? ಅವನ ಆತ್ಮಕ್ಕೆ ನೆಮ್ಮದಿ ಸಿಗೋದು ಬೇಡವಾ? ಹೇಳ್ತೀಯಲ್ಲ ನೀನು. ನೀನು ಈ ಥರ ದುರಾಸೆ ಕಲ್ತ್ಕೊಂಡು ನೀನು ಅವ್ವ, ನಿನ್ನ ನಾನು ಹೇಳ್ತೀನಿ ಕೇಳ್ಕೊಬಿಡು. ನಿನ್ನಷ್ಟು ಉದ್ದಕ್ಕೆ ನೀನು ನನಗೆ ತುಪ್ಪ ಸುರಿತೀನಿ ಅಂದ್ರೂ ನಾನಂತೂ ಆಸೆ ಮಾಡ್ಕಿಲ್ಲ ನಾನು. ನಮ್ಮ ಅಪ್ಪನ ಮನೆ ಚೆನ್ನಾಗಿರಲಿ, ಹೆಂಗೋ ನಮ್ಮ ಅಣ್ಣಾರೇ ಹೋದ ಬರೋ ವಂಶ ಕುಡಿಯಾರೆ ನಮ್ಮ ಅಣ್ಣನ ಮನೆ ಬೆಳಗ್ಲಿ ಅಂತ ಬೇಡ್ಕೊತೀನಿ ಹೊರ್ತು ನಾನು ಯಾವುದೇ ಕಾರಣಕ್ಕೂ ನಿನ್ನ ಆಸ್ತಿ ಬದುಕಿದ ಆಸೆ ಮಾಡೋಳೆ ಅಲ್ಲ ನಾನು. ನಿಂದ ಅಮ್ಮಯ್ಯ ಅಂತೀನಿ. ಏನೋ ಹೋದಾಗ ಕರ್ತಾರು ಒಂಚೂರ ಇಟ್ಕಿಟ್ಟಿಕ್ತಾರೆ, ಅದನ್ನ ಇಲ್ದಂಗೆ ಮಾಡ್ಬಿಟ್ಟೆ ನೀನು. ಅಯ್ಯೋ ಆಯಿತು ಬಿಡವ, ಆಯಿತು ಬಿಡು. ಇನ್ನು ಯಾವ ಸುದ್ದಿಗೆ ಹೋಯ್ಕಿಲ್ಲ, ರಾಧಿಗೆ ಹೋಯ್ಕಿಲ್ಲ. ಇನ್ನು ಯಾಕೆ ನಾನು ಯಾವ ಸುದ್ದಿಗೆ ಹೋಗನೆ ಸಿಕ್ಕಿಲ್ಲ, ಹಿಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಕಣವ. ನಾನು ಚಟ್ರ ಪಟ್ರ ಈಗ ಅಲ್ಲೇ ವಯಸ್ಸಾಗಿತ್ತಲ್ಲ ಅವಳಿಗೆ, ಊಟ ಮಗ ಹಂಗ ಬೇಕಲ್ಲ, ನಾವು ಹೆಂಗೆ ಹೆಂಗೆ ಊಟಕ್ಕಿಟ್ಬಿಟ್ಟದು ಅಂದ್ಬಿಟ್ಟು ಹಂಗೆ ನೋಡೋದ ಅಂದ್ಬಿಟ್ಟು ಹಂಗೆ ಕೊಟ್ಟೆ. ಪರಂಗಿ ಹಣ ಕೊಟ್ಟಿದ್ದು ನಿಜವೇ. ಗಟ್ಟಿ ಪಿಂಡ ಉಳ್ಕತ್ತಲ್ಲ ಬಿಡು, ಉಳ್ಕೊಳ್ಳಂತೆ, ಚೆನ್ನಾಗಿರ್ಲಂತೆ, ಬೇಡ ಅಂದನ. ಈಗ ಹಂಗಂತೀಯೇ, ಏನಾದ್ರು ಹೆಚ್ಚು ಕಮ್ಮಿ ಆಗ್ಬೇಕಾಯ್ತು ಆಗೋತ್ತಾಗದು ನಿನಗೆ. ಸುಮ್ ಕುತ್ಕೋ ಬಾಬಾ, ಯಾರು ನಿನ್ನಗೆ ಬುದ್ಧಿ ಕಲ್ತ್ಬಿಟ್ಟಾರು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.